Hello everyone, welcome back to Vinithavijaykumar mini vlog. ಇದು ಮಂಗಳವಾರದ ಮಿನಿ ವ್ಲಾಗ್. ಡಿಟಾಕ್ಸ್ ವಾಟರ್ನ ಮಾರ್ನಿಂಗ್ ಕುಡಿಯೋದಕ್ಕೆ ಅಂತ ಹೇಳಿ ನೈಟೇನೆ ಪೈನಾಪಲ್ ಮತ್ತು ಲೆಮನ್ ಯೂಸ್ ಮಾಡಿ ಡಿಟಾಕ್ಸ್ ವಾಟರ್ ರೆಡಿ ಮಾಡಿಟ್ಟಿದ್ದೆ. ಒಂದು ಗ್ಲಾಸ್ ವಾಟರ್ಗೆ ಒಂದು ಫೈವ್ ಟು ಸಿಕ್ಸ್ ಪೀಸಸ್ ಪೈನಾಪಲ್ನ ಕಟ್ ಮಾಡಿ ಹಾಕಿ, ಅದಕ್ಕೆ ಒಂದು ಟೂ ಸ್ಲೈಸಷ್ಟು ಲೆಮನ್ ಹಾಕಿ ಓವರ್ ನೈಟ್ ಅದನ್ನ ನೆನೆಸಿ ಇಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ಆ್ಯಂಟಿ ಇನ್ಫ್ಲಮೇಟರಿಯಾಗೂ ಕೂಡ ವರ್ಕ್ ಆಗುತ್ತೆ. ಡಿಟಾಕ್ಸ್ ವಾಟರ್ನ ಕುಡಿಯೋದ್ರಿಂದ ಡಿಹೈಡ್ರೇಷನ್ ಕೂಡ ಕಡಿಮೆ ಆಗುತ್ತೆ. ಡಿಟಾಕ್ಸ್ ವಾಟರ್ನ ನೈಟ್ ನೆನೆ ಹಾಕಿ ಬೆಳಿಗ್ಗೆ ಮಾತ್ರ ಕುಡಿಬೇಕು ಅಂತಲೂ ಏನಿಲ್ಲ, ಮಾರ್ನಿಂಗೂ ಮಾಡಿಕೊಂಡು ಇಡೀ ದಿನವೂ ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದು ಬದಲು ಡಿಟಾಕ್ಸ್ ವಾಟರ್ನೇ ಕುಡ್ಕೊಂಡು ಬಂದರೆ ಹೆಲ್ದಿಯಾಗೂ ಇರ್ಬೋದು. ಇನ್ನು ಇವರಪ್ಪ ಬೆಳಗ್ಗೆ ಕೆಲಸಕ್ಕೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ದರು. ಫಸ್ಟು ಇವರಿಗೆ ಡಿಟಾಕ್ಸ್ ವಾಟರ್ನ ಕೊಟ್ಟೆ. ಇವತ್ತು ಟಿಫನಿಗೆ ಅಂತ ಏನೂ ಮಾಡಿರಲಿಲ್ಲ, ಯಾಕೆಂದರೆ ನೈಟೇ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿಕೊಂಡು ಅನ್ನ ಸಾಂಬಾರನ್ನೇ ತಿನ್ಕೊಂಡ್ವಿ. ಇನ್ನು ನಮ್ಮ ಮನೆಯವ್ರಿಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮನ್ನು ಜೊತೆಯಲ್ಲೇ ಪಾಪು ಜೊತೆ ಎಲ್ಲ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಪ್ರಿಫರೆನ್ಸ್ ಕೊಡ್ತೀವಿ ಫಸ್ಟು. ಇವಾಗ ನಾವು ಜೊತೆಯಲ್ಲಿ ಮಾತಾಡಿಕೊಂಡು ಇರೋದಕ್ಕೆ ಅವನೂ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಆಟ ಆಡಿಕೊಂಡೇ ಇರ್ತಾನೆ ನಮ್ಮ ಜೊತೆಯೂ. ಅವನಿಗೂ ಫ್ರೆಂಡ್ಸ್ಗಳಿಲ್ಲ ಸುತ್ತಮುತ್ತ, ನಾವಿಬ್ಬರೇ ದಿನ ನಮ್ಮಿಬ್ಬರನ್ನೇ ನೋಡಿ ನೋಡಿ ಅವನಿಗೂ ಬೇಜಾರಾಗಿರುತ್ತೆ. ಈ ಥರ ಎಲ್ಲ ಅವನ್ನ ಖುಷಿಯಾಗಿ ಆಟ ಆಡಿಸ್ಕೊಂಡು ಇದು ಮಾಡಿದ್ರೆ ಅವನು ಇಡೀ ದಿನ ಕಿರಿಕಿರಿ ಮಾಡ್ದೇ ಅವನು ಆರಾಮಾಗಿ ಖುಷಿಯಾಗೇ ಇರ್ತಾನೆ. ಇನ್ನು ನಮ್ಮ ಮನೆಯವರು ಬ್ರೇಕ್ಫಾಸ್ಟ್ ಎಲ್ಲನೂ ಮುಗಿಸ್ಕೊಂಡು ಪಾಪುನ ಸ್ವಲ್ಪ ಆಟ ಆಡಿಸ್ಬಿಟ್ಟು ಕೆಲಸಕ್ಕೆ ಅಂತ ಹೊರಟರು. ಅವ್ರಿಗೂ ಪಾಪ ಸ್ವಲ್ಪ ಕಾಲೆಲ್ಲ ನೋವು ಬಂದಿತ್ತು, ಕಾಲು ಸ್ವಲ್ಪ ಕುಣ್ತಾನೆ ಇದ್ದರು, ಹೋ ಹಂಗೂ ಹೋದರು ಕೆಲಸಕ್ಕೆ. ಇನ್ನು ನಮ್ಮ ಮನೆಯವರು ಹೋದ್ಮೇಲೆ ಮಧ್ಯಾಹ್ನ ಊಟಕ್ಕೆ ಏನಾದರೂ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡಿಟ್ಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ತರಕಾರಿ ಮತ್ತು ಬೇಳೆ ಸಾಂಬಾರನ್ನ ಮಾಡ್ಕೊಬಿಡೋಣ ಅಂತ ಹೇಳಿ ತರಕಾರಿ ಎಲ್ಲ ಹೆಚ್ಕೊತಾ ಇದ್ದೆ. ಇನ್ನು ನನ್ನ ಮಗ ಏನು ಮಲ್ಕೊಂಡೇ ಇರಲಿಲ್ಲ, ಅವನು ಆಟ ಆಡ್ತಾಯಿದ್ದ. ಹಿಂಗೆ ತರಕಾರಿ ಎಲ್ಲ ಕಟ್ ಮಾಡಬೇಕಾದ್ರೆ ಜೊತೆಗೆ ಬಂದು ನಿಂತ್ಕೊಬಿಡೋದು ಎಲ್ಲ ಮಾಡ್ತಿರ್ತಾನೆ. ಅದಕ್ಕೆ ತರಕಾರಿನ ಸಣ್ಣದಾಗಿ ಸ್ಲೈಸ್ ಮಾಡಿ ಒಂದೆರಡು ಕೊಟ್ಟರೆ ಅದನ್ನೇ ಕಚ್ಕೊಂಡು ಕುತ್ಕೊಂಡು ತಿಂತಾ ಇರ್ತಾನೆ. ಅದನ್ನು ತಿನ್ನೋ ಅಷ್ಟರಲ್ಲಿ ನಾನು ನನ್ನ ಕೆಲಸ ಬೇಗ ಮುಗಿಸ್ಕೊಬಿಡೋಣ ಅಂತೇಳಿ ಮುಗಿಸ್ಕೊತಾ ಇದ್ದೆ.
ಇನ್ನು ನಾನು ಇಲ್ಲಿ ತರಕಾರಿ ಬೇಳೆ ಸಾಂಬಾರನ್ನ ಮಾಡಿಬಿಡೋಣ ಅಂತ ಹೇಳಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಮೂಲಂಗಿ ಮತ್ತು ಈರುಳ್ಳಿ ಎಲ್ಲನೂ, ಟೊಮೆಟೊ ಎಲ್ಲನೂ ಹೆಚ್ಕೊಂಡೆ. ನೆಕ್ಸ್ಟು ಒಂದು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ಇಲ್ಲಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಮೂಲಂಗಿ ಹಾಕಿ ಹುರ್ಕೊಂಡೆ. ನೆಕ್ಸ್ಟು ಸ್ವಲ್ಪ ಹೆಚ್ಕೊಂಡಿರೋ ಟೊಮೆಟೊನೂ ಹಾಕಿ ಫ್ರೈ ಮಾಡಿ ಒಂದು ಕಾಲು ಕಪ್ಪಷ್ಟಾಗುವಷ್ಟು ತೊಗರಿಬೇಳೆ ಹಾಕಿ, ನಮಗೆ ಎಷ್ಟು ತರಕಾರಿ ಬೇಯೋಕ್ಕೆ ನೀರು ಬೇಕೋ ಅಷ್ಟು ನೀರು ಹಾಕಿ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ತ್ರೀ ವಿಸಲ್ ಕೂಗಿಸ್ಕೊಂಡೆ. ಕುಕ್ಕರ್ ವಿಷಲ್ ಕೂಗೋಷ್ಟರಲ್ಲಿ ರೈಸ್ನು ಮಾಡ್ಕೊಬಿಡೋಣ ಅಂತ ಹೇಳಿ ರೈಸ್ಗೂ ರೆಡಿ ಮಾಡಿ ಇಟ್ಕೊಂಡೆ. ಕುಕ್ಕರ್ ವಿಷಲ್ ಕೂಗೋಷ್ಟರಲ್ಲಿ ರೈಸ್ ಕೂಡ ರೆಡಿ ಆಗೇ ಹೋಯಿತು. ನೆಕ್ಸ್ಟು ವಿಷಲ್ ಎಲ್ಲ ಇಳಿದಿತ್ತು. ಸೊ ತರಕಾರಿ ಬೇಳೆ ಎಲ್ಲ ಚೆನ್ನಾಗೇ ಬೆಂದಿತ್ತು. ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಒಂದು ಟೂ ಸ್ಪೂನ್ಸಷ್ಟು ಸಾಂಬಾರು ಪೌಡರ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಮೇಲೆ ಮುಚ್ಚಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಫ್ಲಿಪ್ಕಾರ್ಟಲ್ಲಿ ಪಾಪುಗೆ ಅಂತ ಹೇಳಿ ಫೀಡಿಂಗ್ ನಿಪ್ಪಲ್ನ ಬುಕ್ ಮಾಡಿದ್ದೆ. ಅವನೆಲ್ಲ ಕಚ್ಚಿ ಹಾಳು ಮಾಡಿಬಿಟ್ಟಿದ್ದ ನನ್ನ ಬೆರಳೆ, ಅದರಿಂದ ಬರೋದು ಆಚೆಗೆ ಅಷ್ಟು ಹಾಳು ಮಾಡಿದ್ದ. ನಾನು ಪಾಪುಗೆ ಫಿಲಿಪ್ಸ್ ಅವೆಂಟ್ ಕಂಪ್ನಿನೇ ಯೂಸ್ ಮಾಡೋದು. ನೀರು ಬಾಟಲ್ ಆಗಲಿ ಫೀಡಿಂಗ್ ಬಾಟಲ್ ಆಗಲಿ ಎರಡೂ ಅಷ್ಟೇ. ತುಂಬ ಲೋ ಕ್ವಾಲಿಟಿ ಬಾಟಲ್ಸ್ಗಳನ್ನ ಯೂಸ್ ಮಾಡಿದ್ರೆ ಸ್ಟೆರಿಲೈಸ್ ಮಾಡೋಕ್ಕಾಗಲ್ಲ. ಬಿಸಿ ಹಾಕಿದ್ರೆ ಅದರಿಂದ ಇನ್ಫೆಕ್ಷನ್ ಆಗೋದು, ಜ್ವರ ಬರೋದು, ಅದು ಇದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಅದರಿಂದ ನಾನು ಇದು ಈ ಬಾಟಲ್ಸ್ ಆಗಲಿ ನಿಪ್ಪಲ್ಲಾಗಲಿ ಆರಾಮಾಗಿ ಸ್ಟೆರಿಲೈಸ್ ಮಾಡ್ಕೋಬೋದು ಅಂತ ಇದನ್ನು ಪ್ರಿಫರ್ ಮಾಡಿದ್ದೀನಿ. ನಿಪ್ಪಲ್ ಬಂದ ತಕ್ಷಣ ನಾನು ಅದನ್ನು ಒಂದು ಬೌಲ್ಗೆ ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸಿ ತೊಳ್ಕೊಂಡೆ. ಬಾಟಲ್ ಬಾಟಲಾಗಲಿ ನಿಪ್ಪಲ್ಲಾಗಲಿ ಅಲ್ಲಲ್ಲೇ ಸ್ಟೆರಿಲೈಸ್ ಮಾಡಿ ಪಾಪುಗೆ ಯೂಸ್ ಮಾಡೋದು ನಾನು. ಇನ್ನು ಸಂಜೆ ಪಾಪುಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ವೆಜಿಟೇಬಲ್ ಕಟ್ಲೆಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನು ಬೀಟ್ರೂಟ್, ಕ್ಯಾರೆಟ್, ಕ್ಯಾಬೇಜ್ ಮತ್ತು ಗೆಡ್ಡೆಕೋಸು, ಪೊಟ್ಯಾಟೊ, ಆನಿಯನ್ ಇದೆಲ್ಲ ಯೂಸ್ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ತುರ್ಕೊಂಡು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಓಂಕಾಳು, ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಅಚ್ಚ ಖಾರದ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ತ್ರೀ ಸ್ಪೂನಷ್ಟು ಸಣ್ಣ ರವೆ ಮತ್ತು ಒಂದು ನಾಲ್ಕರಿಂದ ಐದು ಸ್ಪೂನ್ ಕಡಲೆ ಹಿಟ್ಟಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ನೀರು ಹಾಕೋ ಅವಶ್ಯಕತೆ ಇರಲ್ಲ. ತರಕಾರೀಲಿ ಯಾವ ನೀರಿನಂಶ ಇರುತ್ತೆ ಅದೇ ಅದೇ ಸಾಕಾಗತ್ತೆ. ಈ ಥರ ಚೆನ್ನಾಗಿ ಕಲಸಿ ಒಂದು ಉಂಡೆ ಬರೋ ಥರ ಆಗೋ ಥರ ಕಲಿಸ್ಕೊಂಡು ಅದ್ರ ಮೇಲೆ ಒಂದು ಫೈವ್ ಮಿನಿಟ್ಸ್ ಕ್ಯಾಪ್ ಹಾಕಿ ಮುಚ್ಚಿ ಇಡಬೇಕು. ಹಿಟ್ಟು ನೆನೆಯೋಷ್ಟರಲ್ಲಿ ಒಂದು ತವಾನ ಬಿಸಿ ಮಾಡೋಕ್ಕೆ ಇಟ್ಟು ತವಾಗೆ ಮೇಲೆ ಎಣ್ಣೆ ಹಚ್ಚಿ ಕಾಯಕ್ಕೆ ಬಿಡಬೇಕು. ಜಸ್ಟ್ ಸ್ಯಾಲೋ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಥರ ಉಂಡೆ ಉಂಡೆಗೆ ಮಾಡಿಕೊಂಡು ಒಂದು ಸ್ವಲ್ಪ ತಿಕ್ಕಾಗಿ, ಒಡೆ ಥರನೂ ಬೇಡ, ತುಂಬ ದಪ್ಪನೂ ಬೇಡ, ಸಣ್ಣನೂ ಬೇಡ, ಆ ಥರ ವಡೆ ಥರ ತಟ್ಟಿ ಒಂದೊಂದೇ ಬೇಯಿಸ್ಕೋಬೇಕು. ಎರಡೂ ಕಡೆಯೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕಾಣ್ಸೋಕ್ಕೆ ಶುರು ಆಗತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಎರಡೂ ಕಡೆಯೂ ದಬಾಕೊಂಡು ಬೇಯಿಸ್ಕೋಬೇಕು. ಎರಡೂ ಕಡೆಯೂ ಒಂದು ಟೆನ್ ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಫುಲ್ ರೆಡಿನೇ ಆಗಿಬಿಡುತ್ತೆ. ಇದನ್ನು ಪಾಪುಗೆ ಈಸಿಯಾಗಿ ಕೊಡ್ಬೋದು, ತರಕಾರಿ ಎಲ್ಲ ಇರುತ್ತೆ, ತುಂಬ ಹೆಲ್ದಿನೂ ಹೌದು. ಯಾವುದೇ ಥರ ನಾನು ಮೈದಾ, ಕಾರ್ನ್ಫ್ಲೋರ್ ಆ ಥರ ಎಲ್ಲ ಯೂಸ್ ಮಾಡಿಲ್ಲ. ಸೊ ಅದರಿಂದ ಪಾಪುಗೂ ಡೈಜೆಸ್ಟಿವ್ ಪ್ರಾಬ್ಲಮ್ ಏನೂ ಆಗಲ್ಲ. ಈ ಥರ ಮಾಡಿಕೊಟ್ರೆ ಅವನು ಖುಷಿ ಖುಷಿಯಾಗಿ ತಿನ್ಕೊತಾನೆ. ನಮಗೂ ಕೂಡ ಅಷ್ಟೇ, ಟೀ ಕಾಫಿ ಆ ಥರ ಏನಾದರೂ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದ್ರೆ ನಮಗೂ ಚೆನ್ನಾಗಿರತ್ತೆ. ಜೊತೆಗೆ ಇದು ಹೆಲ್ದಿನೂ ಹೌದು. ಇನ್ನು ಪಾಪು ನಾನು ಇಬ್ಬರು ಜೊತೆಗೆ ಕುತ್ಕೊಂಡು ತಿಂದ್ವಿ. ಇನ್ನು ಈ ಥರ ಏನಾದರೂ ಡಿಫ್ರೆಂಟಾಗಿ ಹೆಲ್ದಿಯಾಗಿ ಮಾಡಿಕೊಡ್ತಾಯಿದ್ರೆ ಪಾಪುಗೆ ಹೆಲ್ದಿಯಾಗೂ ಇರ್ತಾನೆ. ಜೊತೆಗೆ ಈ ಥರ ಮಾಡಿ ಕೊಟ್ಟಾಗ ಅವರವರೇ ತಿನ್ನೋದು ಅಭ್ಯಾಸನೂ ಕೂಡ ಮಾಡ್ಕೊತಾರೆ. ಇನ್ನು ಮಂಗಳವಾರ ಆದ್ದರಿಂದ ದೀಪ ಹಚ್ಬಿಡೋಣ ಅಂತ ಹೇಳಿ ಸಂಜೆ ನೋಡಿದ್ರೆ ಜೋರು ಜೋರಾಗೆ ಮಳೆ ಬರೋ ಥರ ಆಗಿಬಿಡ್ತು. ಅಂಥ ಮಳೆ ಏನು ಬಂದಿಲ್ಲ, ಜಸ್ಟ್ ಹನಿ ಬಂದು ಹಾಗೆ ಹೊರ್ಟೋಗ್ಬಿಡ್ತು. ಸೊ ನಾನು ಹಾಗೆ ರಂಗೋಲಿ ಎಲ್ಲ ಬಿಟ್ಟಿರಲಿಲ್ಲ, ಸೊ ಸಂಜೆ ಬಿಡೋಣ ಅಂತ ಹೇಳಿ ಸಂಜೆನೇ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಎಲ್ಲನೂ ಬಿಟ್ಕೊಂಡೆ. ಅಂಥ ಮಳೆ ಏನು ಬಂದಿರಲಿಲ್ಲ. ಸೊ ನೆಕ್ಸ್ಟು ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ಪಾಪು ನಾನು ಇಲ್ಲೇ ಮನೆ ಹತ್ತಿರ ಗಣೇಶನ ಟೆಂಪಲ್ ಇತ್ತು, ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಇಬ್ಬರೂ ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ದೀಪನೂ ಹಚ್ಬಿಟ್ಟು ಮನೇಲಿ ನೆಕ್ಸ್ಟು ನಾವು ಗಣೇಶ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಪಾಪುನು ನಾನು. ಇವತ್ತು ನಾಳೆ ಎಲ್ಲ ಪಿತೃಪಕ್ಷದ ಹಬ್ಬ ಇರೋದ್ರಿಂದ ದೇವಸ್ಥಾನದಲ್ಲೂ ಏನೋ ಅಂಥ ಜನನೂ ಇರಲಿಲ್ಲ, ಯಾವುದೇ ಥರ ರಶ್ಶು ಇರಲಿಲ್ಲ. ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಹಾಗೆ ಒಂದು ವಾಕ್ ಥರ ಮಾಡಿಕೊಂಡು ನಾನು ನನ್ನ ಮಗ ಮನೆಗೆ ಬಂದ್ವಿ. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಇನ್ನು ಇವತ್ತಿನ ದಿನವೂ ತುಂಬ ಚೆನ್ನಾಗಿ ಕಳೀತು. ಮತ್ತು ನಾಳಿನ ವ್ಲಾಗಲ್ಲಿ ಸಿಗೋಣ. Thank you all.